ಸದಸ್ಯರ ಗಮನಕ್ಕೆ ತಾರದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ನಡೆದಿದೆ ಎಂದು ಆರೋಪಿಸಿ ಚಿಕ್ಕಕೊಂಡಗುಳ ಕೊಪ್ಪಲು ಕೃಷಿ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯನ್ನ ಸದಸ್ಯರು ಗುರುವಾರ ತೀವ್ರ ತರಾಟೆಗೆ ತೆಗೆದುಕೊಂಡರು. ನಿಯಮ ಉಲ್ಲಂಘನೆ ಮಾಡಿ ಸಂಘದ ಚುನಾವಣೆ ಮಾಡಲಾಗಿದೆ. ಇರುವ ಸದಸ್ಯರ ಪೈಕಿ ಚುನಾವಣೆ ನಡೆದಿರುವುದು ಬಹುತೇಕರಿಗೆ ತಿಳಿದೇ ಇಲ್ಲ. ಯಾರೊಬ್ಬರಿಗೂ ಚುನಾವಣೆ ನಡೆಯುವ ಬಗ್ಗೆ ಮಾಹಿತಿಯೇ ಇಲ್ಲ. ತಮಗೆ ಬೇಕಾದವರನ್ನ ಆಯ್ಕೆ ಮಾಡಿಕೊಳ್ಳುವ ಸಲುವಾಗಿ ಇತರ ಸದಸ್ಯರಿಗೆ ಮಾಹಿತಿ ನೀಡದೆ ಗೌಪ್ಯವಾಗಿ ಮಾತುಕತೆ ನಡೆಸಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಆರೋಪಿಸಿ ಕಚೇರಿ ಎದುರು ಪ್ರತಿಭಟನೆಗೆ ಮುಂದಾದರು. ಈ ವೇಳೆ ಸಂಘದ ಸದಸ್ಯ ವೆಂಕಟರಾಮು ಅವರು ಮಾತನಾಡಿ, ಒಂದು ಸಹಕಾರಿ ಸಂಘಕ್ಕೆ ಚುನಾವಣೆ ನಡೆಸಲು ಅದರದೇ ಆದ ನೀತಿ ನಿಯಮಗಳಿವೆ. ಆದರೆ ಚಿಕ್ಕಕೊಂಡಗುಳ ಕೊಪ್ಪಲು ಸಂಘದಲ್ಲಿ ನಿಯಮಗಳನ್ನು ಗಾಳಿಗೆ ತೂರಿ ಚುನಾವಣೆ ನಡೆಸಲಾಗಿದೆ. ಬಹುತೇಕ ಸದಸ್ಯರಿಗೆ ಚುನಾವಣೆ ನಡೆಸಿರುವುದು ಅವರ ಗಮನಕ್ಕೆ ಬಂದಿಲ್ಲ. ಮಾಹಿತಿ ನೀಡಬೇಕಾದ ಅಧಿಕಾರಿಗಳು ಈ ವಿಚಾರದಲ್ಲಿ ಪ್ರಶ್ನೆ ಮಾಡಿದರೆ ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಹಣದ ವ್ಯಾಮೋಹಕ್ಕೆ ಒಳಗಾಗಿ ತಮಗೆ ಬೇಕಾದವರನ್ನ ಕರೆಸಿಕೊಂಡು ಅವಿರೋಧವಾಗಿ ಆಯ್ಕೆ ಮಾಡಿರುವುದು ಕಂಡುಬಂದಿದೆ. ಕೂಡಲೇ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಲೋಪ ಮಾಡಿರುವ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು.
ನನ್ನ ಹೆಸರು ರವಿ ಅಂತೇಳಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ದಿನಾಂಕ 25/2/2025ರಂದು ನಾನು ನಮ್ಮ ಸಂಘಕ್ಕೆ ಏನು ವೋಟಿಂಗ್ ಪವರ್ ಸಾಲಗಾರ ಕ್ಷೇತ್ರ ಮತ್ತು ಸಾಲಗಾರಲ್ಲದ ಕ್ಷೇತ್ರಗಳಿಗೆ ನಾನು ಪೋಸ್ಟ್ ಮುಖಾಂತರ ನೋಟಿಸನ್ನು ಇಶ್ಯೂ ಮಾಡಿದ್ದೀನಿ. ಒಟ್ಟು ಸಾಲಗಾರ ಕ್ಷೇತ್ರದವರು 233 ಜನ, ಸಾಲಗಾರಲ್ಲದ ಕ್ಷೇತ್ರದವರು 31 ಜನ.
ಮಾತಾಡಿ ಮಾತಾಡಿ,
ಯಾರು ಬಂದಿಲ್ಲ ಅಂತಾರಲ್ಲ, ಬಾಗ್ಲೇ ತೆಗ್ದಿಲ್ಲ ಅಂತಾರಲ್ಲ.
ಇಲ್ಲ, ಬಂದಿದ್ದೀನಿ ಸರ್, ನಾನು ಪ್ರೆಸೆಂಟ್ ಇದ್ದೀನಿ. ನಾನು ಪ್ರತಿದಿನ ಬೆಳಗ್ಗೆ 9:30ರಿಂದ 2 ಗಂಟೆವರೆಗೂ ಪ್ರೆಸೆಂಟ್ ಇದ್ದೀನಿ.
ಸುಳ್ಳು ಹೇಳ್ಬಾರ್ದು ಪ್ರತಿದಿನ ಅಂತ.
ಆಯಿತಾ? ಅಲ್ಲಿಗೆ ಎರಡನೇ ತಾರೀಕು 2/3/2025ರಿಂದ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ನಾನು ಸಂಘದ ಕಚೇರಿಯಲ್ಲಿ ಇರ್ತೀನಿ. ನಾಮಪತ್ರ ತಗೊಳ್ಳೋಕ್ಕೆ ಕೊನೆಯ ದಿನಾಂಕ 8/3/25 ಮಧ್ಯಾಹ್ನ 1 ಗಂಟೆಗೆ ಇರ್ತದೆ. ಅದ್ರ ಪ್ರಕಾರ ಒಂದು ತೋರಿಸ್ಬೇಕು ಅಪ್ಲಿಕೇಶನ್ ಏನಾದ್ರು.
ಒಂದು ನಿಮಿಷ, ನೀವೇನು ಚುನಾವಣೆ
ಒಂದು ನಿಮಿಷ, ಒಂದು ನಿಮಿಷ
ಸರ್, ಚುನಾವಣೆ ಯಾವತ್ತು ನಡೀತು, ತನಕ ನಡೀತು, ಅದೊಂದು ಸ್ವಲ್ಪ ಹೇಳಿ.
ತಡಿ ತಡಿ, ಆಮೇಲೆ ಕೇಳ್ತೀನಿ.
ಚುನಾವಣೆಯಲ್ಲಿ ಇನಾಮ್ನೆಸ್ ಆಗಿದೆ ಸರ್, ಇನಾಮ್ನೆಸ್
ಸದಸ್ಯರ ಮಾಹಿತಿ ಕೊಟ್ಟಿದ್ರ?
ಕೊಟ್ಟಿದ್ದೀವಿ ನಾವು, ಪೋಸ್ಟ್ ಮುಖಾಂತರ ಕಳಿಸಿದ್ದೀವಿ. ಬಂದಿಲ್ಲ, ನಾನು ಪೋಸ್ಟ್ ಮಾಡಿದ್ದೀನಿ ಸರ್. ಪೋಸ್ಟ್ ಮಾಡಿರೋದಕ್ಕೆ ಇಲ್ಲಿ ಡಾಕ್ಯುಮೆಂಟ್ಸ್ ಇದೆ. ನಾನು ಪೋಸ್ಟ್ ಆಫೀಸಲ್ಲಿ ರಿಸೀಟ್ ಸೀಲ್ ಹಾಕ್ಸ್ಕೊಂಡು ಹೌದು ಕಳಿಸಿದ್ದೀನಿ ಸರ್.
ಚಿಕ್ಕಕೊಂಡೊಳಕೊಪ್ಪಲು ಗ್ರಾಮದ ಸದಸ್ಯ ನಾನು ಒಬ್ಬ ಇದರಲ್ಲಿ ಡೈರೆಕ್ಟ್ರಾಗಿಲ್ಲ, ಸದಸ್ಯನಾಗಿದ್ದೀನಿ. ಯಾವುದೇ ವಿಚಾರ ಇಲ್ಲದೇ, ಯಾವುದೇ ಮೆಸೇಜ್ ಕೊಡ್ದೇ ಒಂದು ಚುನಾವಣೆ ನಡೆದಿದೆ. ಇದಕ್ಕೆ ಬಾಹಿರವಾಗಿ ನಾವು ಇದನ್ನು ಸೆಕ್ರೆಟರಿಯವ್ರ ಹತ್ರ, ಕಾರ್ಯದರ್ಶಿಗಳ ಹತ್ರ ಕೇಳ್ತಾ ಇದ್ದೀವಿ. ಅದಕ್ಕೆ ಸರಿಯಾದ ಮಾಹಿತಿ ಬಂದಿಲ್ಲ. ಅವರು ಬರೀ ಸಾರಿಸ್ತಾ ಇದ್ದಾರೆ. ಸುಮ್ಮನೆ ಏನು ಬೇಕಾದ ಹೇಳ್ಕೊಳ್ಳೋದು, ನಾನು ಮಾಡಿದ್ದೀನಿ ಮಾಡಿದ್ದೀನಿ, ಲೀಗಲಾಗಿ ಮಾಡಿದ್ದೀನಿ ಅಂತ. ನನಗೆ ಡೀಟೇಲ್ಸ್ ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಚುನಾವಣೆ ಪ್ರಕ್ರಿಯೆ ಹೆಂಗೆ ನಡೀತು, ಯಾವ್ಯಾವ ರೀತಿ ಮಾಡಿದ್ರಿ, ಎಲ್ಲಿ ಮಾಡಿದ್ರಿ? ನಮ್ಮ ಸೊಸೈಟಿ ಬಾಗಿಲು ತೆಗೆದು 15 ದಿನದ ಮೇಲಾಗಿದೆ. ಆದರೆ ಇವತ್ತು ಬಂದು ನೋಟಿಸ್ ಬೋರ್ಡಿಗೆ ಅಂಟಿಸಿದ್ದಾರೆ. ಅಷ್ಟು ಬಿಟ್ಟರೆ ಇದು ಯಾವುದೇ ಲೀಗಲ್ಲೇ ನಡೆದಿರ್ತಕ್ಕಂಥ ಮಾಹಿತಿ ಅಲ್ಲ.
ದಯಮಾಡಿ ಅದಕ್ಕೆ ನಾವು ಮಾಹಿತಿನ ಕೇಳ್ತಾ ಇದ್ದೀನಿ.
ಏನು ತೊಂದರೆ ಆಗಿದೆ ಅಲ್ಲಿ?
ತೊಂದರೆ ಇಲ್ಲ, ಚುನಾವಣೆ ಮಾಡಿರೋದು ಏನು ತೊಂದರೆ ಇಲ್ಲ, ಹೆಂಗೆ ನಡೀತು ಅನ್ನೋದು ಬೇಕಲ್ಲ ನಮಗೆ.
ಯಾವತ್ತು ಚುನಾವಣೆ ಆಗಿದ್ದು?
ಯಾಕೆ ಗೊತ್ತೇ ಇಲ್ಲ, ನೋಟಿಸೇ ಇಲ್ವಲ್ಲ. ಆ ನೋಟಿಸ್ ಬಂದಿದ್ರೆ ತಾನೇ ನಿಮಗೆ ಚುನಾವಣೆ ಯಾವತ್ತು ಅಂತ ಗೊತ್ತಾಗೋದು. ಇವಾಗ ಎಷ್ಟಿಟ್ಟು ಕೂಡ ಗೊತ್ತಿಲ್ಲ ಚುನಾವಣೆ ಹೆಂಗೆ ನಡೀತು, ಯಾವ ಥರ ಆಯಿತು, ಯಾವ ಥರ ಮಾಡಿದರು, ಹೆಂಗೆ ಹೆಂಗೆ ಮಾಡ್ಕೊಂಡ್ರು, ಯಾವ ರೀತಿ ಮಾಡ್ಕೊಂಡ್ರು, ಯಾವುದು ನಮಗೆ ಮಾಹಿತಿ ಇಲ್ಲ. ಇಲ್ಲಿರ್ತಕ್ಕಂಥ ಒಬ್ಬ ಎಲ್ಲ ಸದಸ್ಯರುಗಳಿದ್ದಾರೆ, ಯಾರಿಗೂ ಯಾವ ಮಾಹಿತಿ ಇಲ್ಲ.
ಎಷ್ಟು ಜನ ಸದಸ್ಯರಿದ್ದಾರೆ ಸರ್?
ಇಲ್ಲಿದ್ದಾರೆ 300 ಜನದ ಮೇಲಿದ್ದಾರೆ. ಇದು 9 ಹಳ್ಳಿಗೆ ಸೇರುತ್ತೆ ಈಗ.
ಈ ವೇಳೆ ಗ್ರಾಮಸ್ಥರಾದ ಪದ್ಮರಾಜು, ಪ್ರಕಾಶ್, ಶರತ್, ಶಶಿ, ರಮೇಶ್, ಜೀವನ್, ನವೀನ್, ಗೋವಿಂದೇಗೌಡ, ಲಕ್ಷ್ಮೀಕಾಂತ್, ಚಿದಾನಂದ್, ಪೃಥ್ವಿ ಇತರರು ಉಪಸ್ಥಿತರಿದ್ದರು.